ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಇಲ್ಕಲ್ ಮತ್ತು ಹುನಗುಂದ್ ತಾಲೂಕಿನ ಈ ಪತ್ರಿಕಾ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ಮುದ್ರಣ ಮಾಧ್ಯಮ ಹಾಗೂ ದೃಷ್ಟಿ ಮಾಧ್ಯಮದ ಎಲ್ಲ ಪತ್ರಕರ್ತರಿಗೂ ಹಾಗೂ ನನ್ನ ಎಲ್ಲ ಪತ್ರಕರ್ತ ಸ್ನೇಹಿತರಿಗೂ ಇಲ್ಕಲ್ ಹುಣಗುಂದ್ ತಾಲೂಕಿನ ನಮ್ಮ ಪಂಚಮಸಾಲಿ ಎಲ್ಲ ಬಾಂಧವರಿಂದ ಮೊಟ್ಟ ಮೊದಲನೇದಾಗಿ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ಇವತ್ತು ನಾವು ಈ ಪತ್ರಿಕಾ ಮಾಧ್ಯಮವನ್ನು ಪತ್ರಿಕಾಗೋಷ್ಠಿಯನ್ನು ಕರೆದಿರೋ ಉದ್ದೇಶ ಶ್ರೀ ಕೂಡಲ ಸಂಗಮದ ಬಸವ ಜಯ ಮುತ್ತುಂಜಯ ಸ್ವಾಮಿಗಳ ಬೆಂಬಲ ಬೆಂಬಲ ಸೂಚಿಯೋಗೋಸ್ಕರವಾಗಿ ಜ ಬಸವ ಜಯ ಮುತ್ತುಂಜಯ ಸ್ವಾಮಿಗಳು ಪಂಚಮಸಾಲಿಯ ಕಟ್ಟ ಕಡೆಯ ಒಬ್ಬ ವ್ಯಕ್ತಿಗೂ ಕೂಡ ಯಾವಾಗಲೂ ಅವರು ಸಹಾಯ ತಮ್ಮ ಕೈಲಾದಂಥ ಬೆಂಬಲವನ್ನು ಅವರು ಕೊಡ್ತಾ ಬಂದಿದ್ದಾರೆ ಕೂಡಲ ಸಂಗಮ ಪೀಠ ಮೊಟ್ಟ ಮೊದಲನೇ ಪೀಠ ಆ ಪೀಠದವರು ನಮ್ಮ ಗುರುಗಳಾಗಿರುವಂಥವರು ನಮ್ಮ ಸಮಾಜದ ಒಂದು ಕರ್ತವ್ಯವಾಗಿ ಎಲ್ಲ ನಮ್ಮ ಸಮಾಜದ ಒಂದು ಕರ್ತವ್ಯವಾಗಿ ಅವರಿಗೆ ನಾವು ನಮ್ಮ ಎಲ್ಲ ಸಮಾಜ ನಮ್ಮ ಸಮಾಜದ ವತಿಯಿಂದ ಅವ್ರನ್ನ ಬೆಂಬಲಾರ್ಥವಾಗಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಅವರ ಪರವಾಗಿ ಹಾಗೂ ಸಮಾಜದ ಪರವಾಗಿ ಮಾನ್ಯ ಶ್ರೀ ಬಸವರಾಜ್ ಕಡ್ಪಟ್ಟಿಯವರು ಮುಂದೆ ಮಾತಾಡ್ತಾರೆ ಓಂ ಶ್ರೀ ಗುರು ಬಸವಲಿಂಗಾಯನ ಮಹುನ್ ಮತ್ತು ಇಲಕಲ್ಲ ತಾಲೂಕಿನ ಎಲ್ಲ ಪತ್ರಕರ್ತ ಸಹೋದರರಿಗೆ ಅನಂತ ನಮಸ್ಕಾರಗಳು ಕುರ್ಲು ಸಂಗಮದ ಪ್ರಥಮ ಜಗದ್ಗುರು ಬಸವ ಜಯ ಮೃತ್ಯುಂಜಯ ಸ್ವಾಮಿಗಳು ಮೀಸಲಾತಿ ಸಲುವಾಗಿ ಆಮ್ಯಾಗ ಧರ್ಮದ ಕಟ್ಟಕಡೆಯ ವ್ಯಕ್ತಿಯ ಸಲುವಾಗಿ ಪ್ರತಿಯೊಂದು ವಿಷಯದಲ್ಲಿ ಹೋರಾಟ ಮಾಡ್ಕೊತ ಬಂದಾರ ಅವರು ನಾಳೆ ಇಪ್ಪತ್ತನೇ ತಾರೀಕು ನಮಗೆ ಬರ ಕರೆ ಕೊಟ್ಟಿದ್ದರು ಇವತ್ತು ಬೆಳಗ್ಗೆ ಪತ್ರಿಕೆಯೊಳಗೆ ಶಿವಶಂಕರ್ ಅವರು ಎರಡೂ ಮುಂದೆಗೆ ಅಂತೇಳಿ ಹೇಳ್ಯಾರ ಆದ್ರೆ ಅದು ಮುಂದೋಗ್ತೋ ಐತೋ ಗೊತ್ತಿಲ್ಲ ಅದು ಅವರ ಅವ್ರು ಯಾವಾಗ ಕರೀತಾರ ಅವ ಎಲ್ಲ ಸಮಾಜದವರು ನಾವು ಅವ್ರ ಜೊತೆ ಇರ್ತೀವಿ ನಮ್ಮದ ನಮ್ಮ ತಾಲೂಕಿನ ನಾ ಹಿರಿಯರೇನದ್ದು ನಾವು ಅವ್ರ ಜೊತೆ ಅದೀವಿ ಅಂಥೇಳಿ ತಮ್ಮ ಮೂಲಕ ಗುರುಗಳಿಗೆ ಬೆಂಬಲ ಸೂಚಿಸ್ತೀವಿ ಎಲ್ಲ ಹುರುಗುಂದ್ ಹಾಗೂ ಇಲ್ಕಲ್ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ನನ್ನ ಆತ್ಮೀಯ ಸಹೋದರರು ಕೂಡ ಇವತ್ತ ಮುಂಜಾನೆಯ ವಂದನೆಗಳನ್ನು ಸಲ್ಲಿಸುತ್ತ ವೇದಿಕೆ ಮೇಲೆ ಕುನಗುಂದ್ ಮತ್ತು ಇಲ್ಕಲ್ ತಾಲೂಕದ ಎಲ್ಲ ನಮ್ಮ ಪಂಚಮಸಾಲಿ ಸಮಾಜದ ಎಲ್ಲ ಹಿರಿಯ ಮುಖಂಡರು ಹಾಗೂ ನನ್ನ ಸಹೋದರರು ಎಲ್ಲ ನಮ್ಮ ಸಮಾಜದ ಬಾಂಧವರು ಕೂಡ ಇವತ್ತಿನ ದಿವಸ ಇಲ್ಲಿ ವೇದಿಕೆ ಮೇಲೆ ನೆರೆದಿದ್ದಾರೆ ತಮಗೆಲ್ಲರಿಗೂ ತಿಳಿದ ಹಾಗೆ ಇವತ್ತಿನ ದಿವಸ ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿಯ ಉದ್ದೇಶವನ್ನು ಈಗಾಗಲೇ ನಮ್ಮ ಇಲ್ಕಲ್ದ ಹಿರಿಯ ನಮ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಅರವಿಂದ್ ಮಂಗಳೂರವರು ಈಗಾಗಲೇ ಪತ್ರಿಕಾಗೋಷ್ಠಿಗೆ ವಿಷಯವನ್ನು ಎಲ್ಲ ತಿಳಿಸಿದ್ದಾರೆ ಅದೇ ರೀತಿ ಕೂಡ ಇನ್ನೂರು ನಮ್ಮ ಹಿರಿಯ ಮುಖಂಡರು ನಮಗೆ ಮಾರ್ಗದರ್ಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಬಸವರಾಜ್ ಕಡ್ಪಟ್ಟಿಯವರು ಕೂಡ ತಮ್ಮೆಲ್ಲರಿಗೂ ನಾವು ಕರೆದಿರ್ತಕ್ಕಂಥ ಈ ಪತ್ರಿಕಾಗೋಷ್ಠಿಯ ಉದ್ದೇಶವೂ ಕೂಡ ಸ್ಪಷ್ಟವನ್ನು ಪಡಿಸಿದ್ದಾರೆ ಈಗ ನಾನು ನಿಮಗೆ ಈ ವಿಷಯ ಇನ್ನೊಂದು ಹೆಚ್ಚೆ ಹೇಳಲಿಕ್ಕೆ ಏನು ಇಚ್ಛೆ ಪಡ್ತೀನಪ್ಪ ಅಂತಂದ್ರೆ ಈಗಾಗಲೇ ತಾವು ಸಾಕಷ್ಟು ಮಾಧ್ಯಮಗಳಲ್ಲಿ ಪತ್ರಿಕೆಗಳಲ್ಲಿ ಎಲ್ಲರ ನೋಡಿದ್ದೀರಿ ಪಂಚಮಸಾಲಿ ಸಮಾಜದ ಬಗ್ಗೆ ಏನು ಟು ಎ ಮೀಸಲಾತಿ ಅಖಂಡ ಟು ಎ ಮೀಸಲಾತಿ ಬೆಂಗಳೂರಿಗೆ ಪಾದಯಾತ್ರೆ ಮುಖಾಂತರ ಏನು ನಮ್ಮ ಮಹಾಜ ಸ್ವಾಮೀಜಿಗಳ ನೇತೃತ್ವದಲ್ಲಿ ಹೋಗಿದ್ದರು ಆ ಒಂದು ಕುರಿತು ಸಾಕಷ್ಟು ಮೀಸಲಾತಿಯನ್ನು ನಮ್ಮ ಸಮಾಜದ ಜನರಿಗೆ ಕೊಡಿಸೇ ಕೊಡಿಸ್ತೀನಿ ಕೊಡಿಸುವವರೆಗೂ ಕೂಡ ನಾನು ಮಠದಲ್ಲಿ ನಿದ್ದೆಯನ್ನು ಮಾಡೋದಿಲ್ಲ ಅಂತ ತಿಳ್ಕೊಂಡು ಈ ವಿಷಯನ ಕೂತ್ಕೊಂಡು ಅವರು ಸಾಕಷ್ಟು ಬಾರಿ ಹೇಳಿಕೆಗಳನ್ನು ಕೊಟ್ಟಿದ್ದರು ಆ ಒಂದು ನಿಟ್ಟಿನೊಳಗೆ ಇವತ್ತಿಗೂ ಕೂಡ ಎರಡು ಸಾವಿರದ ಎಂಟರೊಳಗೆ ಪ್ರಥಮ ಪಂಚಮಸಾಲಿ ಪೀಠ ಕೂಡಲ ಸಮುದ್ರಗಳು ಸ್ಥಾಪಿತ ಆದ ನಂತರ ಆ ಒಂದು ಪೀಠದ ಕುರಿತು ಪಂಚಮಸಾಲೀಜಿ ಸ್ವಾಮೀಜಿಗಳಾಗಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಬಸೋಜಯ್ ಮೃತ್ಯುಂಜಯ ಮಹಾಸ್ವಾಮೀಜಿಗಳವರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಹುನಗುಂದ ತಾಲೂಕಿನಲ್ಲಿ ಅಷ್ಟೇ ಅಲ್ಲ ಬಾಗಲಕೋಟೆ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ ಕರ್ನಾಟಕ ರಾಜ್ಯಾದ್ಯಂತ ಹಾಗೂ ರಾಷ್ಟ್ರಾದ್ಯಂತ ನಮ್ಮ ಪಂಚಮಸಾಲಿ ಸಮಾಜ ಅಂದರೆ ಏನು ಅಂತಕ್ಕಂಥ ಒಂದು ಶಕ್ತಿಯನ್ನು ತೋರಿಸಿದ ಯಾರಾದರೂ ಸ್ವಾಮೀಜಿ ಇದ್ದರೆ ನಮ್ಮ ಪೂಜ್ಯ ಪಂಚಮಸಾಲಿ ಬಸವಜಯ ಮೃತ್ಯುಂಜಯ ಮಹಾ ಸ್ವಾಮೀಜಿಗಳನ್ನಲಿಕ್ಕೆ ನಾವು ಎಲ್ಲರೂ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ ಅದೆಲ್ಲ ನಮ್ಮ ಸಮಾಜದ ಜನರಿಗೆ ಗೊತ್ತಿರ್ತಕ್ಕಂಥ ವಿಚಾರ ಅದಕ್ಕೋಸ್ಕರ ಈಗ ಕೆಲವೊಂದು ದಿವಸಗಳಿಂದ ಕೆಲವೊಂದು ಪೂಜ್ಯರ ಬಗ್ಗೆ ಕೆಲವೊಬ್ಬರು ಕೆಲವೊಂದು ಮಾತುಕತೆ ಅವೆಲ್ಲ ಈ ರೀತಿ ಬರ್ತಾ ಇದ್ದದನ್ನು ತಾವೆಲ್ಲರೂ ನೋಡಿದ್ದೀರಿ ಆದರೆ ನಮ್ಮ ಹುಣಗುಂದ ತಾಲೂಕಿನೊಳಗೆ ನಮ್ಮ ಎಲ್ಲ ಸಮಾಜದ ಮುಖಂಡರು ನಮ್ಮ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳವರಿಗೆ ನಾವು ನೈತಿಕ ಬೆಂಬಲವನ್ನು ತೋರಿಸೋದಕ್ಕೋಸ್ಕರ ಯಾಕಪ್ಪ ಅಂತಂದ್ರೆ ಅವರು ಕಟ್ಟ ಕಡೆ ಪಂಚಮಸಾಲಿ ಸಮಾಜದ ವ್ಯಕ್ತಿಗಳು ಮನೆಯಲ್ಲಿ ಯಾವುದೇ ಕಾರ್ಯಗಳಿರಲಿ ಇವತ್ತು ಸತ್ತಿರಲಿ ಇವತ್ತು ಹುಟ್ಟಿರಲಿ ಇವತ್ತು ಲ ಮದುವೆ ಇರಲಿ ಯಾವುದೇ ಕಾರ್ಯಗಳಿದ್ದರೂ ಕೂಡ ಕೇವಲ ಹುನಗುಂದ ಕಟ್ಟ ಕಟ್ಟಕಡೆಯ ಜಿಲ್ಲೆ ಮೂಲೆ ಮೂಲೆಗೆ ರಾಜ್ಯದ ಮೂಲೆ ಮೂಲೆಗಳಿಗೆ ಸಂಚಾರ ಮಾಡ್ತಕ್ಕಂಥ ಯಾವುದಾದ್ರು ವ್ಯಕ್ತಿ ಇದ್ದರೆ ಅದು ನಮ್ಮ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ ಅದಕ್ಕೋಸ್ಕರ ಅವ್ರ ಜೊತೆಗೆ ಅವ್ರೇನು ಇವತ್ತಿನ ದಿವಸ ದಿನಾಂಕ ಇಪ್ಪತ್ತನೇ ತಾರೀಕಿಗೆ ಅವರು ತಮ್ಮ ಒಂದು ನೈತಿಕ ಒಂದು ಸಭೆಯನ್ನು ಕರೆದಿದ್ದರು ಅವರು ಭಕ್ತರ ಸಭೆಯನ್ನು ಕರೆದಿದ್ದರು ಆ ಭಕ್ತರ ಸಭೆಗೆ ಸುಮಾರು ಕರ್ನಾಟಕ ರಾಜ್ಯಾದ್ಯಂತ ಸರಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ನಮ್ಮ ಪಂಚಮಸಾಲಿ ಸಮಾಜದ ಭಕ್ತರು ಎಲ್ಲರೂ ಕೂಡ್ತಕ್ಕಂಥ ಒಂದು ಸಾಧ್ಯತೆ ಇತ್ತು ಆದರೆ ಇವತ್ತಿನ ದಿವಸ ಮುಂಜಾನೆ ಪತ್ರಿಕೆಯಲ್ಲಿ ನೋಡಿದಾಗ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಎಚ್ ಎಸ್ ಶಿವಶಂಕರ್ ಅವರು ಪತ್ರಿಕಾ ಒಂದು ಹೇಳಿಕೆ ಮುಖಾಂತರ ಹತ್ತೊಂಬತ್ತನೇ ತಾರೀಕು ಮತ್ತು ಇಪ್ಪತ್ತನೇ ತಾರೀಕು ಏನೋ ಸಭೆಗಳು ರದ್ದಾಗಿದಾವೆ ಅಂತ ತಿಳ್ಕೊಂಡ್ರೆ ನಮ್ಮ ಪಂಚಮಸಾಲಿ ಭಕ್ತರಲ್ಲೇ ಸ್ವಲ್ಪ ಗೊಂದಲ ಆಗೈತೆ ಅದಕ್ಕೋಸ್ಕರ ನಾವೆಲ್ಲ ಒಂದು ಮತ್ತು ಇಲ್ಕಲ್ ತಾಲೂಕಿನಲ್ಲಿ ಇರತಕ್ಕಂಥ ಎಲ್ಲ ನಮ್ಮ ಪಂಚಮಸಾಲಿ ಸಮಾಜದ ಬಾಂಧವರು ಎಲ್ಲರೂ ನಾವು ಏನು ನಿರ್ಧಾರ ಮಾಡ್ಯಪ್ಪ ಅಂತಂದ್ರೆ ಪೂಜ್ಯರಾಗಿರ್ತಕ್ಕಂಥ ಬಸವಜಯ ಮಾ ಮೃತ್ಯುಂಜಯ ಮಹಾಸ್ವಾಮೀಜಿಗಳು ಸಂಘಟನೆಯಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂಥ ಸ್ವಾಮೀಜಿಗಳವರು ಅವರು ಇರೋದರಿಂದ ನಮ್ಮ ಪಂಚಮಸಾಲಿ ಸಮಾಜ ಅತ್ಯಂತ ದೊಡ್ಡ ಪ್ರಮಾಣದಾಗ ಕರ್ನಾಟಕ ರಾಜ್ಯದೊಳಗೆ ಸಂಘಟನೆ ಆಗೈತಿ ಮುಖ್ಯಮಂತ್ರಿಗಳ ಮುಂದೆ ಇರ್ಬೋದು ಪ್ರಧಾನ ಮಂತ್ರಿಗಳ ಮುಂದೆ ಇರ್ಬೋದು ನಮ್ಮ ಸಮಾಜವನ್ನು ಎತ್ತಿ ಹಿಡಿತಕ್ಕಂಥ ಹೋರಾಟವನ್ನು ಮಾಡಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ ಸಾಕಷ್ಟು ಬಾರಿ ನಾವು ಅವ್ರ ನೇತೃತ್ವದೊಳಗೆ ಎಲ್ಲ ನಮ್ಮ ಹಿರಿಯ ಮುಖಂಡರು ಎಲ್ಲ ಟ್ರಸ್ಟು ಅವ್ರ ಎಲ್ಲರ ನೇತೃತ್ವದೊಳಗೆ ನಾವು ಧಾರವಾಡದ ಧಾ ಇದು ಏನು ಬೆಳಗಾವದಲ್ಲಿರ್ತಕ್ಕಂಥ ಅಧಿವೇಶನ ನಡೆದಂಥ ಸಂದರ್ಭದಲ್ಲಿ ಹೋರಾಟ ಮಾಡ್ಯಾರ ಎಲ್ಲ ಮಾಡ್ಯಾರ ಅವ್ರ ಜೊತೆಗೆ ನಾವು ಎಲ್ಲರೂ ಭಾಗವಹಿಸಿದ್ದೀವಿ ಅದಕ್ಕೆ ಇವತ್ತಿನ ದಿವಸ ನಮ್ಮ ಪೂಜ್ಯ ಬಸವಜೆ ಮೃತ್ಯುಂಜಯ ಮಹಾಸ್ವಾಮೀಜಿಗಳು ಕೂಡಲ ಸಂಗಮದಲ್ಲಿ ಭಕ್ತರ ಸಭೆಯನ್ನು ಯಾವುದೇ ತಾರೀಖಿಗೆ ಕರಲಿ ಅವರು ಅದು ಇಪ್ಪತ್ತನೇ ತಾರೀಕಿನೇ ಇರ್ಬೋದು ಅಥವಾ ಮುಂದಿನ ದಿನದೊಳಗೆ ಅದು ಯಾವುದಾದ್ರೂ ತಾರೀಖಿರಲಿ ಅವರು ಕರೆದಿರ್ತಕ್ಕಂಥ ಸಭೆಗೆ ನಾವೆಲ್ಲ ನಮ್ಮ ಹುನಗುಂದು ಮತ್ತು ಇಲ್ಕಲ್ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರು ಇವತ್ತಿನ ದಿವಸ ನಾವೆಲ್ಲ ಮುಖಂಡರು ಭಾಗವಹಿಸಿದೀವಿ ಇಲ್ಲೆಲ್ಲ ಸುಮಾರು ಒಂದು ಮೂವತ್ತು ಜನ ಮುಖಂಡರು ಭಾಗವಹಿಸಿದ್ವಿ ಇಷ್ಟಲ್ಲದೆ ನಮ್ಮ ಹುನಗುಂದು ಮತ್ತು ಇಲ್ಕಲ್ ತಾಲೂಕಿನಲ್ಲಿರ್ತಂಥ ಕಟ್ಟ ಕಡೆಯ ಹಳ್ಳಿಯ ಸಾಲಿ ಸಮಾಜದ ಎಲ್ಲ ಬಾಂಧವರು ಅವರು ಸ್ವಾಮೀಜಿಗಳು ಕೇವಲ ನಮ್ಮ ಸಮಾಜಕ್ಕೆ ಕಷ್ಟ ಸಾಕಷ್ಟು ಕೆಲಸಗಳನ್ನು ಮಾಡಿಲ್ಲ ಬೇರೆ ಸಮಾಜದವರೆಗೂ ಕೂಡ ಅಂತ ಒಳ್ಳೆಯ ಒಂದು ಕಾರ್ಯಗಳನ್ನು ಮಾಡೋ ಮುಖಾಂತರ ಆಗಿದ್ದಾರೆ ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯ ಅದಕ್ಕೋಸ್ಕರ ಸ್ವಾಮೀಜಿಗಳು ಯಾವುದೇ ಒಂದು ದಿನಾಂಕವನ್ನು ನಿಗದಿ ಮಾಡಲಿ ನಾವೆಲ್ಲರೂ ಕೂಡಿಕೊಂಡು ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಎಲ್ಲ ಪಂಚಮಸಾಲಿ ಬಾಂಧವರು ಕೂಡ ಅಜ್ಜ ಅವರ ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿಗಳು ಕರೆದಿರ್ತಕ್ಕಂಥ ಸಭೆಗೆ ನಾವೆಲ್ಲರೂ ಕೂಡಿಕೊಂಡು ನೈತಿಕ ಬೆಂಬಲವನ್ನು ಕೊಡಲಿಕ್ಕೆ ನಾವೆಲ್ಲರೂ ತಯಾರಿದೀವಿ ಅಂತ ತಿಳ್ಕೊಂಡು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ತಮ್ಮೆಲ್ಲರಿಗೂ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಅದಕ್ಕೋಸ್ಕರ ಮುಂದಿನ ದಿನಮಾನದೊಳಗೆ ಮಹಾಸ್ವಾಮೀಜಿಗಳಿಗೆ ಮಹಾಸ್ವಾಮೀಜಿಗಳು ತಮ್ಮ ಹತ್ರ ಬಂದಿರತಕ್ಕಂಥ ಯಾರೇ ಮುಖಂಡರಲ್ಲಿ ಅವರು ಎಲ್ಲರಿಗೂ ಅವರ ನೋವುಗಳಿಗೆ ಸ್ಪಂದನೆ ಅವರು ರಾಜಕಾರಣ ಸಾಕಷ್ಟು ಜನರು ರಾಜಕಾರಣದಲ್ಲಿ ಸಾಕಷ್ಟು ಜನರು ಅವ್ರ ಹತ್ರ ಬಂದು ಅನುಕೂಲ ತಗೊಂಡರು ಕಟ್ಟ ಕಡೆ ಕಾರ್ಯಕರ್ತರು ಬಂದು ಸ್ವಾಮೀಜಿ ನನಗೆ ಇಂಥ ಸಮಸ್ಯೆ ಆಗೈತಿ ಅಂತಂದ್ರೆ ಅವರ ನೋವಿನಲ್ಲೂ ಕೂಡ ಭಾಗವಹಿಸಿರ್ತಕ್ಕಂಥ ಸ್ವಾಮೀಜಿಗಳು ನಮ್ಮ ಬಸವಜಯ್ ಮಹಾ ಮಹಾಸ್ವಾಮೀಜಿಗಳು ಅವರು ಅವರು ತಮ್ಮ ಸಹಾಯ ನಮಗೆಲ್ಲರಿಗೂ ಮಾಡಿದ್ದಾರೆ ಅದಕ್ಕೆ ಅವರ ಮಾರ್ಗದರ್ಶನದೊಳಗೆ ಮುಂದಿನ ದಿನಮಾನದೊಳಗೆ ನಾವು ಇನ್ನೂ ಪಂಚಮಸಾಲಿ ಸಮಾಜವನ್ನು ಒಂದು ಗಟ್ಟಿಯಾಗಿ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಹೋರಾಟದೊಳಗೆ ನಾವೆಲ್ಲರೂ ಭಾಗವಹಿಸಿ ಭಾಗವಹಿಸ್ತೀವಿ ಅಂತ ಹೇಳ್ಕೊಂಡು ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಹುನಗುಂದು ಮತ್ತು ಇಲ್ಕಲ್ ತಾಲೂಕಿನ ಎಲ್ಲ ಸಮಾಜದ ನಮ್ಮ ಸಮಾಜದ ಮುಖಂಡರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜಯ ಕರ್ನಾಥ್ ಇವರು ಟ್ರಸ್ಟ್ ಸಭೆ ಕರೆದಿರೋದು ದಿನಾಂಕ ಹತ್ತೊಂಬತ್ತನೇ ತಾರೀಕಿಗೂ ಅಂತ ಎಲ್ಲರಿಗೂ ಗೊತ್ತಿದ್ದ ವಿಷಯ ಟ್ರಸ್ಟ್ನಲ್ಲಿ ನಾವೆಲ್ಲ ಭಾಗವಹಿಸಿರ್ತಕ್ಕಂಥ ಇಲ್ಲಿ ಹುನಗುಂದು ಮತ್ತು ಇಲ್ಕಲ್ಲು ಹಿರಿಯ ಮುಖಂಡರು ನಾವೆಲ್ಲರೂ ಸೇರಿದವರು ನಾವ್ಯಾರೂ ಟ್ರಸ್ಟಿಗೆ ಸಂಬಂಧ ಇಲ್ಲ ನಾವು ಪದಾಧಿಕಾರಿಗಳೂ ಅಲ್ಲ ಸೊ ಹೀಗಾಗಿ ನಾವು ಟ್ರಸ್ಟ್ನವ್ರು ಕರೆದಿರ್ತಕ್ಕಂಥ ಸಭೆ ಯಾಕಂದ್ರೆ ಅವರು ಟ್ರಸ್ಟ್ನವರು ತಮಗೋಸ್ಕರ ಕರೆದು ಕರೆದಾರ ಅವ್ರ ಸಭೆನ ಆ ಸಭೆಯೊಳಗೆ ನಾವ್ಯಾರು ಹಿರಿಯರು ಭಾಗವಹಿಸಿರ್ತಕ್ಕಂಥ ಅವಕಾಶ ಇಲ್ಲ ಮತ್ತು ಅವರು ನಮಗೆ ಯಾರಿಗೂ ಆಹ್ವಾನ ಮಾಡಿಲ್ಲ ಅದಕ್ಕೆ ಆ ಒಂದು ಕುರಿತು ನಾವು ಭಾಗವಹಿಸಿರ್ತಕ್ಕಂಥ ಅವಕಾಶ ಬರೋದಿಲ್ಲ ಅಂತ ಹೇಳಿ ಕಿಚ್ಚ ನೋಡ್ತಾ ಇದೆ ಟ್ರಸ್ಟ್ನವರು ಏನು ಬೆಳವಣಿಗೆಯನ್ನು ಅವರೆಲ್ಲ ಬೆಳವಣಿಗೆ ನೋಡ್ತಾ ಇದ್ದಾರೆ ಸ್ವಾಮೀಜಿಗಳ ಬಗ್ಗೆ ಅವರು ನಾವೆಲ್ಲರೂ ಇಲ್ಲಿ ಕೂಡಿದವ್ರು ಏನು ಹೇಳ್ತೀವಪ್ಪ ಅಂತಂದ್ರೆ ಸಂಘಟನೆ ಒಳಗೆ ಸಾಕಷ್ಟು ಮುಂದುವರೆದು ಸಂಘಟನೆ ಮಾಡಿದ್ದಾರೆ ಸ್ವಾಮೀಜಿಗಳು ಒಂದು ಇದ್ರೊಳಗೆ ಆತುರದ ನಿರ್ಧಾರವನ್ನ ಆತುರ ನಿರ್ಧಾರವನ್ನ ಟ್ರಸ್ಟ್ ಅವ್ರು ತಗೋಬಾರದು ಅಂತ ತಿಳ್ಕೊಂಡು ಅವರಿಗೆ ನಮ್ಮ ವಿನಂತಿ ವಿನಂತಿ ನಾವು ಟ್ರಸ್ಟ್ ಅವ್ರಿಗೆ ಒಳ್ಳೆ ಸ್ವಾಮೀಜಿಗಳು ನಮ್ಮ ಸಮಾಜಕ್ಕೆ ಒಳ್ಳೆ ಸ್ವಾಮೀಜಿಗಳದಾರ ಅಂತ ಆತು ನಿರ್ಧಾರ ತಗೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಸ್ವಲ್ಪ ಸಣ್ಣ ಪುಟ್ಟ ದೋಷಗಳು ಇದ್ದಾರೆ ಭಿನ್ನಾಭಿಪ್ರಾಯ ಇರ್ತೈತಿ ಅದು ಇರ್ತೈತಿ ಇದ್ದ ಸರಿಪಡಿಸ್ಕೊಂತೀವಿ ಏನು ದೊಡ್ಡ ವಿಷಯನ ಅಲ್ಲದು ಈಗ ಭಿನ್ನಾಭಿಪ್ರಾಯ ಬಂದವ ಅಂತಂದ್ರೆ ಏನು ಅಣ್ಣ ತಮ್ಮ ಭಿನ್ನಾಭಿಪ್ರಾಯ ಇದಾಗಂಗಿಲ್ಲ ಹೊಂದಾಣಿಕೆ ಅಕ್ಕಿವಿಲ್ಲ ಅದ್ರಂಗ ಇದು ಸಮಾಜದ ದೊಡ್ಡದೈತೆ ಸಮಾಜದಾಗ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇದ್ದನ್ನು ಸರಿಪಡಿಸ್ಕೊಂತೀವಿ ಅದು ಅವು ಏನೇ ಇದ್ರು ನಾವು ನಾ ನಾಲ್ಕು ಗೋಡೆ ನಾಲ್ಕು ಗೋಡೆ ಮಧ್ಯದೊಳಗೆ ಅದನ್ನ ಮಾತಾಡ್ಕೊಂಡು ಸರಿಪಡಿಸ್ ಪಡಿಸ್ ಸರಿಪಡಿಸ್ತೀವಿ ಅದು ಯಾವುದೇ ಸಮಸ್ಯೆಗಳಿದ್ರೂ ನಾಲ್ಕು ಗೋಡೆ ಮಧ್ಯದೊಳಗೆ ಸರಿಪಡಿಸ್ತೀವಿ ಹಾಂ ನಮ್ಮ ನಮಗೂ ಅದಕ್ಕೆ ಅದ್ರ ಸಹಮತ ಐತೆ ಚಿಂತನೆ ಮಾಡಾಕತ್ತಾರ ನಾವು ಅವ್ರಿಗೆಲ್ಲ ಸಹಕಾರ ಐತೆ ನಮ್ದು ಈಗ ಎ ಬಿ ಪಾಟೀಲ್ರ ನೇತೃತ್ವದೊಳಗ ಮಾಡ್ಬೇಕಂತ ಶಿವಶಂಕರ್ ಏನು ಹೇಳಾರ ಅದಕ್ಕೂ ನಮ್ದು ಸಹಮತ ಐತೆ ಎಲ್ಲರು ಒಟ್ಟಾಗಿ ಇರೋಣ ಅಂತ ಹೇಳ್ತೀವಿ ನಾವು ಸಮಾಜದೊಳಗೆ ಎಲ್ಲಾ ಪ್ರತಿಯೊಬ್ಬ ವ್ಯಕ್ತಿನೂ ಒಂದಾಗಿ ಒಕ್ಕಟ್ಟಾಗಿರೋಣ ಅಂತ ನಮ್ಮ ಅಭಿಪ್ರಾಯ ಇಡೀ ರಾಜ್ಯದಲ್ಲಿ ನಮ್ದು ದೊಡ್ಡ ಸಮಾಜ ಆಗಿರೋದ್ರಿಂದ ನಾವು ಬೇರೆ ಸಮುದಾಯದವ್ರ ಮುಂದೆ ನಗೆಪಾಟ್ಲಿಗೆ ಪಾಟಲಿ ಅವಶ್ಯಕತೆ ಇಲ್ಲ ಅದಕ್ಕೋಸ್ಕರ ನಮ್ಮ ಸಮಾಜದ ಮುಖಂಡರು ಏನು ಇಷ್ಟೊಂದು ತೊಂದರೆಯನ್ನು ಏನು ಏಳ್ನೂರ ಐವತ್ತು ಕಿಲೋಮೀಟರ್ ಪಾದಯಾತ್ರೆ ಮುಖಾಂತರ ಬೆಂಗಳೂರನ್ನು ಮುಟ್ಟಿ ಮೀಸಲಾತಿ ಹೋರಾಟ ಮಾಡ್ಯಾರ ಆ ನಿಟ್ಟಿನ ಒಂದು ಹೆಸರು ಕೂಡ ನಮ್ಮ ಸಮಾಜಕ್ಕೆ ಇರೋದ್ರಿಂದ ನಾವು ಇಡೀ ಒಂದು ರಾಜ್ಯದೊಳಗನ ಒಂದು ಪ್ರೀತಿ ಮತ್ತು ವಿಶ್ವಾಸ ಮತ್ತು ಸಹಕಾರದಿಂದ ಎಲ್ಲ ನಮ್ಮ ಮುಖಂಡರು ಹೋಗ್ಲಿ ಅಂತಕ್ಕಂಥ ಆಶಾಭಾವನೆ ಕೂಡ ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥ ಮುಖಂಡರು ಬಂದಿದ್ದೀವಿ ಅಂತ ಈಗ ಅತೀತವಾಗಿ ಅವರು ಪಕ್ಷಾತೀತವಾಗಿ ಅದಾರ ಈಗ ನಾವಾದರೂ ಇಲ್ಲಿ ಎಲ್ಲರೂ ಪಕ್ಷಾತೀತವಾಗಿ ಅದೀವಿ ಎಲ್ಲ ಪಕ್ಷದವ್ರಿಗೂ ಅನುಕೂಲ ಮಾಡ್ಯಾರ ಅವರು ಯಾವುದೇ ವ್ಯಕ್ತಿ ಪಕ್ಷ ಪಂಗಡ ನೋಡಿಲ್ಲ ವ್ಯಕ್ತಿಗೆ ಅನಾನುಕೂಲ ಆಗೈತೆ ಅಂದಾಗ ಹೋಗ್ಯಾರ ಅದರಂಗ ಬಸನಗೌಡರಿಗೆ ಹೋಗಿರ್ಬೋದು ಹೌದು ಒಬ್ಬ ಸಮಾಜದ ವ್ಯಕ್ತಿ ಅಂತ ಬೆಂಬಲಿಸ್ಯಾರ ಆ ಪಕ್ಷ ಅಂತ ಬೆಂಬಲ ಸಂಬಂಧ ಇಲ್ಲ ಒಬ್ಬ ಸಮಾಜದ ವ್ಯಕ್ತಿ ಈಗ ವಿನಯ್ ಕುಲಕರ್ಣಿ ಅವರಿಗೆ ತೊಂದರೆ ಆದಾಗ ಹೋಗ್ಯಾರ ಅಂತ ಸಾಕಷ್ಟು ಜನ ತೊಂದರೆ ಆದಾಗ ಹೋಗ್ಯಾರ ಅದು ಯಾವುದೂ ಆಗಂಗಿಲ್ಲ ಅಂತ ವಿಚಾರ ಐತ್ರಿ ಆ ರೀತಿ ಆಗಬಾರ್ದು ಕ್ರಮ ವಿನಂತಿ ಮಾಡ್ಕೊಂಡಿ ಅಲ್ರಿ ಈಗ ಅವರು ಹಂಗೆ ಯಾವುದು ತಗೋಬಾರ್ರಿ ಅಂತ ನಾವು ನಿಮ್ಮ ಮುಖಾಂತರ ವಿನಂತಿ ಮಾಡ್ಕೊಂಡ್ವಿ ವಿನಂತಿ ಮಾಡ್ಕೊಂಡಿ ನೋಡ್ರಿ ಈಗ ಈ ವಿಷಯ ನೀವು ಪ್ರಶ್ನೆ ಕೇಳಿದೋಸ್ತಾರ ಅಂತಂತಂದ್ರೆ ಅಲ್ಲೇ ಒಂದು ಸಮಾಜಕ್ಕೊಂದು ಟ್ರಸ್ಟ್ ಅಂತ ಇತ್ತು ಕೆಲ ಭಾರತ ಲಿಂಗ ಇರ್ತಾರೆ ಅಂತ ಆ ಸಮಾಜದಲ್ಲಿ ಇರ್ತಕ್ಕಂಥ ಟ್ರಸ್ಟ್ ಆ ಸ್ವಾಮೀಜಿಯವರು ಅವರು ಅವರವರು ಕೂತ್ಕೊಂಡು ಮಾತಾಡಿ ಬಗೆಹರ್ಕೊಂತಾರೆ ತಿಳ್ಕೊಂಡು ನಾವೆಲ್ಲರೂ ಎಲ್ಲರೂ ಕೂತ್ಕೊಂಡು ವಿಚಾರ ಮಾಡ್ಕೊಂಡಿದ್ವಿ ಇನ್ನೂವರೆಗೂ ಕೂಡ ಅವರವರ ನಡುವೆ ಮಾತುಕತೆ ಬಗೆಹರಲಾರ್ದಕ್ಕೆ ಕಾರಣ ಇದು ಇಷ್ಟು ಉಲ್ಬಣ ಆಗಿತ್ತು ಈಗ ಹೊಸ ಅಧ್ಯಕ್ಷರಾಗಿದ್ದಂತಂದ್ರೆ ಅದಕ್ಕೆ ತಕ್ಷಣವೇ ಅದು ಆ ಸಮಸ್ಯೆ ಅಂತ ನಮ್ಮೆಲ್ಲರಿಗೂ ವಿಶ್ವಾಸ ಐತಂತ ನಾವು ಅಂತ ಅಲ್ರಿ ಈಗ ಈಗ ಚಾಲು ಆಗಿದ್ದ ಮೂರ್ನಾಲ್ಕು ದಿವಸದಿಂದ ಅವ್ರು ಅವಾಗ ಇಪ್ಪತ್ತನೇ ತಾರೀಕು ಅಂತ ಡೇಟ್ ಫಿಕ್ಸ್ ಮಾಡಾರ ಅವಾಗಿನಿಂದನೇ ಇದು ಮತ್ತೆ ಚಾಲೂ ಆಗೈತೆ ನಿಮ್ಗೆ ಆಗ್ಲೇ ಗೊತ್ತಿದೆ ಈಗ ತಿಂಗಳದಿಂದ ಪಂಚಮಸಾಲಿ ಸಮಾಜದ ಈ ಮೀಸಲಾತಿ ಹೋರಾಟ ಹೇಳಿಕೆಗಳು ಬರ್ತಾ ಇದಾವೆ ಆದ್ರ ಏನು ಈ ನಾಲ್ಕೈದು ದಿವಸ ಹುಬ್ಬಳ್ಳಿ ಸಭೆ ಮತ್ತೆ ಸಂಗಮ ಸಭೆ ತಿಳ್ಕೊಂಡು ಇದೆಲ್ಲ ಆಗಿರೋದು ಈ ಕೇವಲ ನಾಲ್ಕೈದು ದಿವಸ ನಾವು ತಿಳಿದು ಸುದ್ದಿ ಮಾಡಿಲ್ಲ ಸಭೆಗಳನ್ನ ಮಾಡಿದವ್ರು ಅವರು ನಮ್ಗೆ ಯಾರಿಗೂ ಇದೆ ಭಕ್ತರ ಪರವಾಗಿ ನಾವು ಸಭೆ ಮಾಡಲಿ ಭಕ್ತರ ಪರವಾಗಿ ನಾವು ಸಭೆ ಮಾಡ್ತೇವೆ